ಅಳ್ಬಾರ್ದು. ಚಾಕ್ಲೇಟ್ ಬೇಕಾ? ನೋಡಿದ್ರಾ, ಚಾಕ್ಲೇಟ್ ನೆನೆಸಿ ನನ್ನ ಪಾಪುನ, ಅಯ್ಯೋ ಬಂಗಾರ, ಅದು ಅಳ ರೀತಿ ಮಾಡಿಬಿಟ್ರಲ್ಲಿ ಇವರು. ಚಾಕ್ಲೇಟ್ ಬೇಕಾ? ಎಂಥ ಚಾಕ್ಲೇಟ್ ಬೇಕು? ಎಂಥದ್ದು? ದೊಡ್ಡದು, ದೊಡ್ಡ ಚಾಕ್ಲೇಟು. ಅಪ್ಪ, ದೊಡ್ಡ ಚಾಕ್ಲೇಟ್ ಬೇಕಾ? ಅಣ್ಣ ಬರ್ತಾನಲ್ಲ, ಆವಾಗ ಅಣ್ಣನ ಕರ್ಕೊಂಬರಕ್ಕೆ ಹೋದಾಗ ಚಾಕ್ಲೇಟ್ ಕೊಡಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಓಕೆನಾ? ಅಳಬಾರದು ಕಂದ, ಯಾಕೆ ಅಳೋದು ನೀನು? ಅಮ್ಮ ಕೊಡುತ್ತಾರೆ, ಸುಮ್ಮನಿರು. ಅಳಬಾರದಲ್ವಾ? ನೋಡಲ್ಲ, ಅಳಬಾರ್ದು ಅಂತಿದ್ದಾರೆ. ಚಾಕ್ಲೇಟ್ ನೆನೆಸಿದ್ದು ಅವರೇ, ಚಾಕ್ಲೇಟ್ ಕೊಡ್ಲ್ದಂಗೆ ನಮ್ಮ ಪಾಪು ಅಳಿಸ್ತಿದ್ದಾರೆ ನೋಡಮ್ಮ ಅವರು. ಹ್ಞೂ, ನೋಡಮ್ಮ, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ. ಕೊಡಿಸ್ಬೇಕಾ ಚಾಕ್ಲೇಟ್ ನಿನಗೆ? ಇರು, ಬಂದು ಕೊಡ್ತಾರೆ, ತೊಗೊಂಡು ಬರ್ತಾರಂತೆ, ಹೋಗಿ ತಗೊಂಡು ಬಂದು ಕೊಡಿ. ಹೇಳಿದ್ದೀನಿ, ಹೇಳಿದ್ದೀನಿ, ಹ್ಞೂ ಅಂದಿದ್ದಾರೆ ನೋಡಲ್ಲಿ. ಅದೇ ಇಲ್ಲಿ ಕಳಿಸಿ ಅಳ್ತಿದ್ದಾರೆ ನೋಡು ಅವರು. ಹಾಂ, ತಂದು ಕೊಡ್ತಾರಂತೆ ಇರು. ಏ ಏ, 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 ಚಾಕ್ಲೇಟಾ? ಹಾಂ, ಇರು, ತಂದು ಕೊಡ್ತಾರೆ. ಬೇಗ ತಂದು ಕೊಡಿ ಚಾಕ್ಲೇಟು.
ಅಂಕಲು.
ಏನಪ್ಪಾಜಿ?
ಅಂಕಲ್.
ಆಂಟಿ, ಆಂಟಿ ತಂದು ಕೊಡ್ತಾರೆ, ಇರು.
ಆಂಟಿ.
ಹ್ಞೂ.
ಇಲ್ಲಿ.
ಚಾಕ್ಲೇಟ್ ತಂದು ಕೊಡ್ತಾರೆ.
ಇಲ್ಲ.
ಇಲ್ಲಿದೆ ನೋಡು, ಇಲ್ಲಿದೆ ನೋಡಿ, ಇಲ್ಲಿ ಎಲ್ಲೈತದು?
ಇಲ್ಲಿ.
ಹಾಂ, ಇಲ್ಲಿದೆ, ಇಲ್ಲಿದೆ. ಯಾಕಿದು ಇಲ್ಲಿದೆ? ಹಾಂ, ಚಾಕ್ಲೇಟ್ ಇಲ್ಲಿದೆ ನೋಡು.
ಇಲ್ಲಿ.
ಇಲ್ಲಿದೆ, ತಡಿ ತೋರಿಸ್ತೇನೆ. ಹಾಂ, ಇಲ್ಲಿ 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 ಇಲ್ಲಿ. ಎಲ್ಲೋಯ್ತಿದ್ದು ಚಾಕ್ಲೇಟು? ಹಾಂ, ಇಲ್ಲಿ ಇದೆ ಚಾಕ್ಲೇಟ್.
ತಿಂತೀನಿ.
ತಿಂತೀಯಾ? ಚೆನ್ನಾಗಿದೆ.
ದೊಡ್ಡ.
ನೋಡಿಲಿ, ಇಲ್ಲಿ ನೋಡಿಲಿ. ಹಾಂ, ಚಾಕ್ಲೇಟ್ ಇದೆ. ನಾನೇ ಕೊಡಿಸ್ತೀನಿ ಬಂಗಾರಿ, ಅಳ್ಬಾರ್ದು ಆಯ್ತಾ? ಗುಡ್ ಗರ್ಲ್, ಗುಡ್ ಗರ್ಲ್ ಅಲ್ಲ ಅದು, ಗುಡ್ ಬಾಯ್.
ದೊಡ್ಡ.
ಗುಡ್ ಬಾಯ್ ಅದು, ಗುಡ್ ಬಾಯ್ ಅದು, ಗುಡ್ ಬಾಯ್. ಹಾಂ, ಇಲ್ಲಿ ಇದೆ 3 ಚಾಕ್ಲೇಟ್.
ಇಲ್ಲಿ ಇತ್ತು. ಅತ್ತಲ್ಲ, ಅತ್ತಲ್ಲ.
ಅದೆಲ್ಲ ಅದೆಲ್ಲ ಮುಟ್ಬಾರ್ದು, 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 ಮುಟ್ಬಾರ್ದು. ಮುಟ್ಟಿದ್ರೆ ಹೋಗ್ಬಿಡುತ್ತೆ ಅದು, ಮುಟ್ಟಿದ್ರೆ ಹೋಗ್ಬಿಡುತ್ತೆ, ಮುಂದೆ ಹೋಗ್ಬಿಡುತ್ತೆ ಅದು.
ನಾನು ತಿಂತೀನಿ.
ಹ್ಞೂ, ನೀನು ತಿಂತೀಯಾ? ಓಕೆ.
ಆಂಟಿ ಕೊಟ್ಟಲ್ಲ.
ಆಂಟಿ ತಂದ್ಕೊಡಿ ಬೇಗ ಚಾಕ್ಲೇಟು ಹೇಳು.
ಬೇಗ ತಿಂತೀನಿ.
ಹಾಂ, ಚಾಕ್ಲೇಟ್ ತಂದು ಕೊಡ್ತಾರೆ ಇವಾಗ. ಬನ್ನಿ ಬನ್ನಿ, ಬೇಗ ಬನ್ನಿ ಹೇಳು.
ಬೇಗ ಬರಲ್ಲ.
ಬೇಗ ಬನ್ನಿ, ಚಾಕ್ಲೇಟ್ ಕೊಡಿ ಹೇಳು ಬೇಗ. ಅಣ್ಣ ಎಲ್ಲಿಗೆ ಹೋಗಿರೋದು?
School.
School. Okay, good boy, thank you.
ಕಿತ್ತೊಟ್ಟು.
ಏನಪ್ಪಾಜಿ?
ಕಿತ್ತೊಟ್ಟು.
ಕಿತ್ತೋಯ್ತಾ?
ನಾನು ಕತ್ತೆತ್ತಿ.
ಏನು?
ಇಲ್ಲಿ.
ಹೌದಲ್ಲ, ಇವಾಗ ತಗೊಳ್ತೀನಿ ತಡಿ. ಅಲ್ಲಿ ದಾರ ತಗೊಳ್ತೀನಿ. ಓಕೆ. ಹ್ಞೂ, ಓಕೆ.
ಆಟ.
ಇವಾಗ ಹೋಗ್ತೀವಲ್ಲ ಅಲ್ಲಿ.
ಇಲ್ಲಿ.
ಅಲ್ಲಿ.
ಇಲ್ಲಿ.